ಆರಂಭ ಆಗುತ್ತೆ. ನಾನಲ್ಲಿ ಏನು ಕಂಡೆ? ನಾನು ಹೋದ ಕೂಡಲೇ ಯಮದೇವರು ನನಗೆ ಸತ್ಕಾರ ಮಾಡಿದರು. ನಮಗಿಲ್ಲಿ ಭಾರತ ಒಂದು ಪಾಠ ಕಲಿಸುತ್ತೆ. ವೈಶ್ವಾನರ ಪ್ರವಿಶತಿ ಬ್ರಾಹ್ಮಣ, ಬಂದ ಅತಿಥಿ ಅಂದರೆ ಅಗ್ನಿಯಂತೆ. ಅಗ್ನಿದೇವರಿಗೆ ಸತ್ಕಾರ ಮಾಡಿದರೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಪಾದ್ಯ ಅರ್ಘ್ಯದ ಕ್ರಮ ಇದೆ. ಯಾಕೆ ಅಂದರೆ ಅಗ್ನಿ ಶಾಂತ ಆಗಬೇಕು ಅಂತ ಹೇಳಿ. ವೈಶ್ವಾನರ ಬ್ರಾಹ್ಮಣ ಒಬ್ಬ ಅತಿಥಿ ಬರ್ತಾನೆ ಅಂದರೆ ಅಗ್ನಿ ಮನೆಗೆ ಬಂದ ಹಾಗೆ ಸವಿ ಮಾತನ್ನಾಡಿ ಅರ್ಘ್ಯ ಪಾದ್ಯಾದಿಗಳಿಂದ ಅಗ್ನಿಯನ್ನ ಶಮನಗೊಳಿಸೋ ಒಂದು ಉಪಾಯ ಅದು. ಶಮನಗೊಳಿಸಿದರೆ ಪುಣ್ಯಪ್ರಾಪ್ತಿ ಅಂತ, ಶಮನಗೊಳಿಸದೇ ಹೋದರೆ ಎಲ್ಲ ಮನೆ ಸುಟ್ಟು ಎಲ್ಲ ಪುಣ್ಯವನ್ನು ಕಿತ್ತುಕೊಂಡು ಹೋಗ್ತಾನಂತ ಅತಿಥಿ. ಹಾಗಾಗಿ ಸತ್ಕಾರ ಮಾಡಲೇಬೇಕು. ಅವನು ಕೇಳಿದ್ನಂತೆ, ನಿಂಗೇನಾಯ್ತು, ನೀ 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 ಈಗ ಹಿಂದಿರುಗು ಅನ್ನಂತೆ. ಹೇಳ್ದ, ಇಲ್ಲ, ನನಗೊಂದು ಅಪೇಕ್ಷೆ ಇದೆ, ಪುಣ್ಯವಂತರು ಸಂಪಾದನೆ ಮಾಡುವ ಲೋಕ ಯಾವುದು ಅಂತ ತೋರಿಸು, ನಾ ನೋಡಿಕೊಂಡು ಹೋಗ್ತೇನೆ ಅಂತಿಷ್ಟು ಮಾತನಾಡಿದ್ದಾರೆ ನಚಿಕೇತರು. ಸರಿ, ಅಷ್ಟಾಯಿತು. ಒಂದು ಕಡೆ ನೋಡ್ತಾ ಇದ್ದಾನಂತೆ ಒಂದು ಪುಣ್ಯಲೋಕ, ಅಲ್ಲಿ ಹಾಲಿನ ಪ್ರವಾಹ ಇತ್ತಂತೆ. ಗಂಗಾ ನದಿ ಇದ್ದ ಹಾಗೆ ಹಾಲಿನ ಪ್ರವಾಹ. ಮತ್ತೊಂದು ಕಡೆ ನೋಡ್ತಾನೆ ತುಪ್ಪದ ಪ್ರವಾಹ, ಮತ್ತೊಂದು ಕಡೆ ಬೆಣ್ಣೆಯ ಪ್ರವಾಹ. ಅವನಿಗೆ ಆಶ್ಚರ್ಯ ಆಯ್ತಂತೆ, ಇದು ಏನಿದು, ಹಾಲೇ ನದಿ ಇದೆ, ಹಾಲಿನ ನದಿ ಇದೆ, ಯಾರು ಹೀಗೆ ಮಾಡ್ತಾರೆ? ಗೋಪ್ರದಾನೇ ರತಾನ, ಯಾರು ಗೋವನ್ನ ದಾನ ಮಾಡ್ತಾರೋ, ಗೋದಾನ ಮಾಡಿದಾಗ ಮೇಲಿನ ಗೋಲೋಕದಲ್ಲಿ ತುಪ್ಪದ ನದಿಯಲ್ಲಿ ಈಜಾಡುವ ಯೋಗ ಬರುತ್ತಂತೆ, ಇದು ಗೋದಾನದ ಫಲ ಅಂತ ಹೀಗೆ ಧರ್ಮರಾಜರು ಅವನ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಇಷ್ಟಾಯಿತು. ಅಲ್ಲ, ನಮಗೇನಾದರೂ ಗೋ ದೊರಕಲೇ ಇಲ್ಲ, ಆಗೇನು ಮಾಡಬೇಕು? ಒಂದು ಅಪರೂಪದ ಒಂದು ಸಂಗತಿಯನ್ನು ಮಹಾಭಾರತ ಉಲ್ಲೇಖ ಮಾಡುತ್ತೆ. ಅಲಭೇ ಯೋಗವಾಂ ದದ್ಯಾತ್ ಘೃತಧೇನು ಯತೌರತಃ ತಸ್ಯೈತಾ ಘೃತವಾಹಿನ್ಯಕ್ಷರಂತೆ ವತ್ಸಲ ಇವ. ಶಾಸ್ತ್ರ ನಮಗೆ ಬಹಳ ಅದ್ಭುತವಾದ ಚೌಕಟ್ಟನ್ನು ಹಾಕಿಕೊಟ್ಟಿದೆ. ಆಚಾರ್ಯರು ನೀಡುವ ನಿರ್ಣಯ ಏನು? ಪ್ರಾರಂಭ ಮಾತ್ರ ಮಿಚ್ಛಾವ ವಿಷ್ಣು ಧರ್ಮೇನ ನಿಷ್ಫಲ ಅಂತ. ಒಳ್ಳೆ ಕೆಲಸ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅರ್ಧಕ್ಕೆ ಬಿಟ್ಟರೂ ಫಲ ಅಂತೆ, ಶುರು ಮಾಡದೆ ಇಚ್ಛೆ ಮಾಡಿದ್ರೂ ಫಲ ಅಂತೆ. ಅದಕ್ಕೆ ದೃಷ್ಟಾಂತ ಏನು ಅಂದ್ರೆ, ನಾವು ಪ್ರತಿದಿನ ನಿತ್ಯ ಪ್ರಾತಸ್ತೋತ್ರ ಪಾರಾಯಣ ಮಾಡೋ ಒಂದು ಒಂದು ಶ್ಲೋಕ ಹೇಳೋ ಕ್ರಮ ಇದೆ. ಅಹಂ ಕಾಶೀಂ ಗಮ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣ ಸತತಂ ಕಾಶೀವಾಸ ಫಲಂ ಲ ಫಲಂ ಲಭೇತ್ ಅಂತ. ನಾನು ಕಾಶಿಗೆ ಹೋಗ್ತೇನೆ ಅಂತ ಅನುಸಂಧಾನ ಮಾಡಬೇಕಂತೆ ದಿನ ಬೆಳಿಗ್ಗೆ. ಇತಿ ಬ್ರುವಾಣ, ಕಾಶಿಗೆ ಹೋಗಿ ಬರಬೇಕು ಅಂತಿಲ್ಲ, ಕಾಶಿಯಲ್ಲಿ ವಾಸ ಮಾಡಿದ ವ್ಯಕ್ತಿಗೆ ಏನು ಫಲ ದೊರೆಯುತ್ತೋ ನಾನು ಕಾಶಿಯಲ್ಲಿ ಇರ್ತೇನೆ ಅಂತ ಹೇಳಿದವನಿಗೂ ಅದೇ ಫಲ ದೊರೆಯುತ್ತಂತೆ. ಹಾಗಾದರೆ ಒಳ್ಳೆಯ ಕೆಲಸ ಸಂಕಲ್ಪ ಮಾಡಿ ಇಚ್ಛೆ ಪಟ್ಟರು ಅದಕ್ಕೆ ಫಲ ಇದೆ. ಒಂದು ವೇಳೆ ಗೋ ಸಿಗಲಿಲ್ಲ, ಆಗ ಏನು ಮಾಡಬೇಕು?
ಘೃತಧೇನುಂ ಅಂತ ಒಂದು ಘೃತಧೇನುವನ್ನು ದಾನ ಮಾಡಬೇಕಂತೆ. ಘೃತಧೇನು ಅಂದರೆ ಏನು? ವಾದಿರಾಜರು ಲಕ್ಷಾಲಂಕಾರದಲ್ಲಿ ಒಂದು ಅಪರೂಪದ ಒಂದು ನಿರ್ಣಯ ಕೊಡ್ತಾರೆ. ಒಂದು ಪಾತ್ರೆಯಲ್ಲಿ, ಧೇನುವಿನ ಆಕಾರದ ಪಾತ್ರೆಯಲ್ಲಿ, ಹಸುವಿನ ಆಕಾರದಲ್ಲಿ ಒಂದು ಪಾತ್ರೆ ಮಾಡಿಸಿ ಅದರಲ್ಲಿ ತುಪ್ಪದಿಂದ ದಾನ ಕೊಟ್ಟರೆ ಸಾಕಂತೆ, ಅದು ಗೋದಾನ ಮಾಡಿದ ಪುಣ್ಯ, ಅದಕ್ಕೆ ಈ ಎಲ್ಲ ಫಲ ಬರುತ್ತೆ. ಅಲ್ಲ, ತುಪ್ಪನೂ ಸಿಗಲಿಲ್ಲ, ಏನು, ಒಂದು ಧೇನುವಿನ ಆಕಾರದ ಪಾತ್ರೆಯಲ್ಲಿ ತಿಲ ತುಂಬಿಸಿ ದಾನ ಕೊಟ್ಟರು ಸಾಕಂತೆ, ಆ ಫಲ ಬರುತ್ತೆ ಅಂತ. ಹೀಗೆ ಅದ್ಭುತವಾಗಿ ಗೋದಾನಕ್ಕಿಷ್ಟು ಮಹತ್ವ ಇದೆ ಅನ್ನುವ ಭೀಷ್ಮರ ಉತ್ತರವನ್ನು ನಾವು ನೋಡಿ ಚಿಂತನೆ ಮಾಡಬಹುದು. ಇದರ ಸಂದೇಶ ಏನು ಅಂದರೆ, ಶಾಸ್ತ್ರ ನಮಗೆ ಎಷ್ಟೆಲ್ಲ ಅವಕಾಶ ಕೊಟ್ಟಿದೆ, ಉತ್ತಮ ಕಲ್ಪ, ಕನಿಷ್ಠ ಮಧ್ಯಮ ಕಲ್ಪ ಆದರೂ ಅನುಷ್ಠಾನ ಮಾಡಬೇಕು ಅಂತ ಇದರ ಸಂದೇಶ. ಅದರ ಮೇಲೆ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಸರಿ, ಗೋವನ್ನು ಮಾರಿದರೆ, ಗೋವನ್ನು ಕದ್ದರೆ ಏನು ಫಲ, ಸ್ವಲ್ಪ ಹೇಳಿ ಅಂತ. ಘಾತಕಃ ಖಾದಕೋ ವಾಪಿ ತಥಾ ಯಶ್ಚಾನುಮನ್ಯತೆ ಯಾವಂತಿ ತಸ್ಯಾ ಲೋಮಾನಿ ತಾವತ್ ವರ್ಷಾಣಿ ಮಜ್ಜತಿ ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಗೋವನ್ನ ಯಾರು ಮಾರ್ತಾನೋ, ಮಾರಿದವನಿಗೆ ಪಾಪ ಇಲ್ಲ, ಮಾರಿ ಅದನ್ನು ಅದನ್ನು ತೆಗೆದುಕೊಂಡ ವ್ಯಕ್ತಿ ಏನಾದರೂ ಅದನ್ನು ಕೊಂದರೆ, ಅಥವಾ ಗೋ ಕೊಲ್ಲಲಿಕ್ಕೆ ಅನುಮೋದನೆ ಯಾರು ಕೊಡ್ತಾನೋ ಅವನಿಗೆ ಏನು ಶಿಕ್ಷೆ ಅಂದರೆ, ಯಾವತ್ ಲೋಮಾನಿ, ಗೋವಿನ ದೇಹದಲ್ಲಿ ಎಷ್ಟು ರೋಮಗಳುಂಟೋ ಅಷ್ಟು ವರ್ಷ ಕಾಲ ಅವನು ನರಕದಲ್ಲಿ ವಾಸ ಮಾಡ್ತಾನೆ. ಆದ್ರಿಂದ ಗೋದಾನಕ್ಕೆಷ್ಟು ಫಲ ಇದೆಯೋ ಗೋವಿನ ಅಪಹರಣಕ್ಕೆ, ಗೋವಿನ ಭಕ್ಷಣಕ್ಕೆ ಅಷ್ಟೇ ಫಲ ಇದೆ. ಹಾಗಾಗಿ ಅದರಿಂದ ದೂರ ಇರಬೇಕು ಅಂತ. ಸರಿ, ಮತ್ತೊಂದು ಪ್ರಶ್ನೆ ಕೇಳಿದ್ರಂತೆ, ಈ ಗೋದಾನ ಗೀದಾನ ತುಪ್ಪ ಗಿಪ್ಪ ಅದು ಒಂದು ಕಡೆ ಆಗ್ತದೆ, ಅದೇ ತರಹ ವಿಚಿತ್ರವಾದ ಫಲ ಉಳ್ಳುವ ಮತ್ತೊಂದು ದಾನ ಉಂಟಾ ಅಂತ ಪ್ರಶ್ನೆ ಕೇಳಿದಾಗ, ವಿದ್ಯಾದಾನಾತ್ ಪರಂ ನಾಸ್ತಿ ವೇದ ವಿದ್ಯಾ ಮಹಾಫಲ ಅಧ್ಯಾಪಕ ಪರಿಕ್ಲೇಶಾದಕ್ಷಯಂ ಫಲಮಶ್ನುತೆ ವಿಧಿವತ್ ಪಾವಕಂ ಹುತ್ವಾ ಬ್ರಹ್ಮಲೋಕೆ ನರಾಧಿಪ. ಸಾಮಾನ್ಯ ಒಂದು ಕ್ರಮ ಇದೆ, ಏನು ಅಂದರೆ ವಿದ್ಯಾದಾನ ಪಾಠ ಪ್ರವಚನಕ್ಕೆ ಬಹಳ ಮಹತ್ವ ಇದೆ. ವಿದ್ಯಾದಾನ ಮಾಡ್ತಾ ಹೋದರೂ ಸಾಕಂತೆ, ಅದು ಅಕ್ಷಯವಾದ ಫಲ. ಅದು ಏನು? ಬ್ರಹ್ಮಲೋಕೆ ನರಾಧಿಪ, ಬ್ರಹ್ಮನ ಲೋಕದಲ್ಲಿ ಕಾಯಂ ನಿವಾಸಿಯಾಗುವ ಒಂದು ಫಲ ಬರುತ್ತೆ. ಹಾಗಾಗಿ ಗೋದಾನ ಮಾಡಲಿಕ್ಕಾಗದೇ ಹೋದರು ವಿದ್ಯಾದಾನ ಮಾಡಿದರೂ ಸಾಕು. ವಿದ್ಯೆ ಯಾರಿಗೆ ದಾನ ಮಾಡಬೇಕು ಅದು ಹೇಳ್ತಾರೆ.
ಯಾವ ವ್ಯಕ್ತಿ ಇನ್ನೊಬ್ಬರಿಗೆ ತಾನು ಪಾಠ ಹೇಳಿಸಿಕೊಂಡು ಪಾಠ ಹೇಳೋದಿಲ್ವೋ ಅಂಥವನಿಗೆ ವಿದ್ಯಾದಾನ ಮಾಡಬಾರ್ದಂತೆ. ವಿದ್ಯಾದಾನ ಮಾಡೋ ವ್ಯಕ್ತಿಯೋ ಇನ್ನೊಬ್ಬನಿಗೆ ವಿದ್ಯಾದಾನ ಮಾಡಬೇಕು. ಹೀಗೆ ವಿದ್ಯಾದಾನಕ್ಕೆ ಬಹಳ ಅದ್ಭುತವಾದ ಮಹತ್ವ ಇದೆ ಅಂತಿಷ್ಟು ಸಂಗತಿ ಹೇಳಿ, ಸರಿ ಕೊನೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಅಂತ ಹೇಳ್ತಾರೆ ಧರ್ಮರಾಜರು. ಗೋದಾನದ ಮಹತ್ವ ಹೇಳಿದ್ರಿ, ಗೋದಾನದ ಪ್ರತಿನಿಧಿಯಾಗಿ ಯಾವ ದಾನ ಮಾಡಬಹುದು ಅದರ ಮಹತ್ವ ಹೇಳಿದ್ರಿ, ಗೋವಿನ ಸೃಷ್ಟಿ ಹೇಗಾಯಿತು ಅಂತ ಹೇಳಿ ಅಂತ ಪ್ರಶ್ನೆ ಕೇಳಿದಾಗ ಆವಾಗ ಪ್ರಜಾ ಸೃಜೇತಿ ವ್ಯಾದಿಷ್ಟ ಪೂರ್ವಂ ದಕ್ಷ ಸ್ವಯಂಭುವ ಅಸೃಜತ್ ವೃತ್ತಿಮೇವಾಗ್ರೇ ಪ್ರಜಾನಾಂ ಹಿತಕಾಮ್ಯಯ. ದಕ್ಷ ಪ್ರಜಾಪತಿಗಳಿಗೆ ಆದೇಶ ಕೊಟ್ಟರು ಬ್ರಹ್ಮದೇವರು, ಪ್ರಜೆಗಳನ್ನು ನೀ ಸೃಷ್ಟಿ ಮಾಡು ಅಂತ. ದಕ್ಷ ಪ್ರಜಾಪತಿಗಳು ತಾವು ಪ್ರಜೆಗಳನ್ನು ಸೃಷ್ಟಿ ಮಾಡಿದ್ದಾರಂತೆ. ವೃತ್ತಿ ಪರಿಕಲ್ಪನೆ ಆಯಿತು. ಅಲ್ಲಿ ಒಂದು ಮಾತು ಬರ್ತದೆ, ದೇವತೆಗಳಿಗೆ ಹೇಗೆ ಅಮೃತ ಆಧಾರವೋ ಪ್ರಜೆಗ ಎಲ್ಲ ಪ್ರಜೆಗಳಿಗೆ ಒಂದು ವೃತ್ತಿ ಆಧಾರ, ವೃತ್ತಿ ಇಲ್ಲದೆ ಯಾವ ವ್ಯಕ್ತಿ ಇರಬಾರದು ಅಂತ. ಆ ಒಂದು ಸೃಷ್ಟಿ ಮಾಡುವಾಗ ಚತುರ್ಮುಖ ಬ್ರಹ್ಮದೇವರಿಗೆ ಬಲು ಶ್ರೇಷ್ಠ, ತುಂಬ ಖುಷಿ ಕೊಟ್ಟ ಸೃಷ್ಟಿ ಯಾವುದು ಅಂತಂದರೆ ಅದು ಮನುಜನ ಸೃಷ್ಟಿಯಂತೆ. ಯಾಕೆ? ಪ್ರಾಣಿಗಳಲ್ಲಿ ಒಂದು ಚಲಿಸುವ ಪ್ರಾಣಿ ಒಂದಿದೆ. ಆ ಚಲಿಸುವ ಪ್ರಾಣಿ ಶ್ರೇಷ್ಠ, ಚಲಿಸುವ ಪ್ರಾಣಿಗಿಂತ ಮನುಷ್ಯರು ಶ್ರೇಷ್ಠ, ಮನುಷ್ಯರಿಗಿಂತ ಬ್ರಹ್ಮಜ್ಞಾನಿ ಶ್ರೇಷ್ಠ. ಯಾಕೆ ಅಂದರೆ ಕೈಕಾಲು ಪಶುಗಳಿಗೂ ಉಂಟು, ಆದರೆ ಬುದ್ಧಿ ಅನ್ನೋದು, ಸಾಧನ ಶರೀರ ಅನ್ನೋದು ಕೇವಲ ಮನುಷ್ಯರಿಗೆ ಮಾತ್ರ ಇದೆ. ಹಾಗಾಗಿ ಮತ್ತೆ ತತ್ವಾಭಿಮಾನಿ ದೇವತೆಗಳ ಒಂದು ವ್ಯಾಪಾರವೂ ಹೌದು. ಹಾಗಾಗಿ ಮನುಷ್ಯರ ಶರೀರ ಅಂದರೆ ಬಹಳ ಶ್ರೇಷ್ಠ ಅಂತೆ. ಆದ್ದರಿಂದ ಮನುಷ್ಯ ಶರೀರ ಬಹಳ ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಪ್ರಸಂಗವಶಾತ್ ಮನುಷ್ಯರ ಶರೀರದ ಮಹತ್ವ ಹೇಳ್ತಾರೆ. ಅಲ್ಲಿ ಎಷ್ಟು ಮಟ್ಟಕ್ಕೆ ನಾವು ನಮ್ಮ ದೇಹದ ಸಮರ್ಪಣೆ ಪರಮಾತ್ಮನಿಗೆ ಮಾಡಿರಬೇಕು. ಒಂದು ಕಡೆ ದಾಸರು ಒಂದು ಮಾತು ಹೇಳ್ತಾರೆ, ನಾನಾ ದೇಶಗಳಲ್ಲಿ ನಾನಾ ಕಾಲಗಳಲ್ಲಿ ನಾನಾ ಯೋನಿಗಳಲ್ಲಿ ಅಳಿದು ಪುಟ್ಟಿ ನಾನು ನನ್ನದು ಎಂಬ ನರಕದೊಳಗೆ ಬಿದ್ದು ನೀನೇ ಗತಿಯೆಂದು ನಂಬಿದ ದಾಸನ ಮೇಲೆ ಇನ್ನೂ ದಯ ಬಾರದೆ, ದಾಸನ ಮೇಲೆ ಇನ್ನೂ ದಯ ಬಾರದೆ.
ಮನಸ ವಾಚ ಕಾಯದಿ ಮಾಳ್ಪ ಕಲ್ಮವು ದಾನವಾಂತಕ ನಿನ್ನಾಧೀನವಿರಲಿ, ಏನು ಮಾಡಿದರೇನು ಪ್ರಾಣ ನಿನ್ನದೋ ದೇವಾ ಶ್ರೀನಾಥ ಪುರಂದರ ವಿಠಲದಾಸನ ಮೇಲೆ ಇನ್ನೂ ದಯ ಬಾರದೆ, ದಾಸನ ಮೇಲೆ ಇನ್ನೂ ದಯ ಬಾರದೆ. ಸ್ವಾಮಿ, ನಾನು ಏನೇನೋ ಮಾಡಿ ನಾನು ನನ್ನದು ಅನ್ನುವ ವಸ್ತುವನ್ನು ನಿನಗೆ ಅರ್ಪಣೆ ಮಾಡ್ತಾ ಇರ್ತೇನೆ, ಅಷ್ಟೇ ಅಲ್ಲ ಪ್ರಾಣ ನಿನ್ನದು ದೇವ ಅಂತ. ನಮಗೆ ಅತ್ಯಂತ ಪ್ರಿಯವಾದ ಪ್ರಾಣವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕಂತ. ಈ ರೀತಿಯಲ್ಲಿ ಪರಮಾತ್ಮನಿಗೆ ಅರ್ಪಿತವಾದ ಒಂದು ಪದಾರ್ಥ ಈ ಚಿಂತನೆ ಇರೋದದು ಮನುಷ್ಯ ದೇಹದಲ್ಲಾದ್ದರಿಂದ ಮನುಷ್ಯ ದೇಹಕ್ಕೆ ಬಹಳ ಮಹತ್ವ ಇದೆ ಅಂತ ಹೇಳಿ ಎಲ್ಲರಿಗೂ ಏನು ಮಾಡಬೇಕು ಆಹಾರಕ್ಕೆ ಗೊತ್ತಾಗಲಿಲ್ಲ. ಎಲ್ಲ ಪ್ರಜೆಗಳಿಗೂ ವೃತ್ತಿ ಪರಿಕಲ್ಪನೆ ಆಯಿತು. ಆಹಾರ ಹೇಗೆ, ಪುಷ್ಟಿ ಹೇಗೆ ಅಂತ ಪ್ರಶ್ನೆ ಕೇಳಿದಂತೆ ಬ್ರಹ್ಮದೇವರಿಗೆ. ಬ್ರಹ್ಮದೇವರು ವಿಚಾರ ಮಾಡಿ ಒಂದು ತೊಟ್ಟು ಅಮೃತಪಾನ ಮಾಡಿದರಂತೆ. ಅಮೃತಪಾನ ಮಾಡಿದ್ದೇ ತಡ, ಸ ಗತಸ್ತಸ್ಯ ತೃಪ್ತಿಂತು ಗಂಧಂ ಸುರಭಿ ಮುದ್ಗಿರನು ಒಂದು ತೇಗು ಬಂತಂತೆ ಬ್ರಹ್ಮದೇವರ ಒಂದು ಮುಖದಿಂದ. ಆ ತೇಗಿನಿಂದ ಬಂದದ್ದೇ ಹಸು ಅಂತೆ. ಹಸು ಬಂದದ್ದು ಹೇಗೆ ಅಂದರೆ ಅಮೃತ ಕುಡಿದ ಬ್ರಹ್ಮದೇವರ ತೇಗಿನಿಂದ ಹಸು ಬಂತಂತೆ. ಹಾಗಾಗಿ ಹೀಗೆ ಮೊದಲು ಬಂದದ್ದು ಸುರಭಿ, ಅದರಿಂದ ಕ್ರಮೇಣ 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 ಗೋವುಗಳ ಸಂತಾನ ಸೃಷ್ಟಿಯಾಯಿತು. ಹಾಗಾಗಿ ಗೋವುಗಳ ಕ್ಷೀರಕ್ಕೆ ಅಷ್ಟು ಮಹತ್ವ ಉಂಟು. ಯಾಕೆಂದ್ರೆ ಅದು ಅಮೃತ ಕುಡಿದು ಬಂದದ್ದಾದ್ರಿಂದ ಕ್ಷೀರಕ್ಕಷ್ಟು ಮಹತ್ವ ಇದೆ ಅಂತ ಹೀಗೆ ಅದ್ಭುತವಾಗಿ ಗೋವಿನ ದಾನದ ಬಗ್ಗೆ ಮಹತ್ವವನ್ನು ವರ್ಣಿಸ್ತಾರೆ. ಇದಾದ ಮೇಲೆ ಮತ್ತೊಂದು ಪ್ರಶ್ನೆ ಕೇಳ್ತಾರಂತೆ. ಏನು ಅಂತಂದರೆ, ಸಾಮಾನ್ಯ ವೇದದ ಅಧ್ಯಯನ ಎಲ್ಲರೂ ಮಾಡ್ತಾ ಇರ್ತಾರೆ, ವೇದದ ಅಧ್ಯಯನ ಎಲ್ಲರೂ ಮಾಡ್ತಾ ಇರ್ತಾರೆ, ವೇದದ ಅಧ್ಯಯನ ಏನೋ ಆಯಿತು, ಆದರೆ ಮುಂದಿನ ನಡೆ ಹೇಗಿರಬೇಕು ಅಂತ. ಅದಕ್ಕೆ ಅದ್ಭುತವಾದ ಒಂದು ಮಾತು ಬರುತ್ತೆ. ಭೀಷ್ಮರು ಹೇಳೋ ಮಾತು, ಅಧ್ಯಯನ ಮುಖ್ಯ ಅಲ್ಲ, ಅಧ್ಯಯನಕ್ಕೆ ಫಲ ಬರೋದು ಆ ಅಧ್ಯಯನ ಅನುಷ್ಠಾನಕ್ಕೆ ಬಂದಾಗ ಅಂತ. ಹಾಗಾಗಿ ಒಂದು ವೇದಾರ್ಥ ಚಿಂತನೆ ಅತ್ಯಗತ್ಯ ಮಾಡಲೇಬೇಕು. ವೇದಾರ್ಥ ಚಿಂತನೆ ಮಾಡಿ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೂ ಅಷ್ಟೇ ಪ್ರಯತ್ನ ಪಡಬೇಕು, ಆಗ ಅದು ಫಲ ಕೊಡುತ್ತೆ ಅಂತ ಹೀಗೆ ಅನೇಕ ಒಂದು ವಿಷಯದಲ್ಲಿ ಉಲ್ಲೇಖ ಮಾಡಿದ ಮೇಲೆ ಅಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಾರಂತೆ.
ಅಲ್ಲ, ಎಷ್ಟೋ ಮಂದಿ ತಟಾಕ, ಸರೋವರ ಅವೆಲ್ಲ ನಿರ್ಮಾಣ ಮಾಡ್ತಾ ಇರ್ತಾರೆ. ಸಾಧನೆಯ ಹಂತದಲ್ಲಿ ನಾವಿರುವಾಗ ಅಧ್ಯಯನ, ಪರಮಾತ್ಮನ ಚಿಂತನೆ, ಸಂಧ್ಯಾನುಷ್ಠಾನ ಇಷ್ಟು ಸಾಕು, ಅಥವಾ ಲೋಕಕ್ಕೆ ಉಪಕಾರಿಯಾದ ಕೆಲಸಗಳನ್ನು ಮಾಡಬೇಕಾ ಬೇಡವಾ? ಏನದು ಅಂತಂದರೆ ಆಚಾರ್ಯರ ಮಾತು, ನಾನಾ ಜನಸ್ಯ ಶುಶ್ರೂಷ. ಹೇಗೆ ದೇಶಕ್ಕೆ ಟ್ಯಾಕ್ಸ್ ಕಡ್ಡಾಯನೋ ಪರೋಪಕಾರ ಕಡ್ಡಾಯ ಅಂತ. ಯಾಕೆ ಅಂದರೆ ಕೆಲವು ಅದ್ಭುತವಾದ ಫಲ ಹೇಳ್ತಾರೆ. ಪರೋಪಕಾರದಿಂದ ಆಗುವ ಫಲ ಏನು ಸೋಷಿಯಲ್ ವರ್ಕಿಗೆ? ತಡಾಕಾನಾಂ ಚ ವಕ್ಷ್ಯಾಮಿ ಕೃತಾನಾಂ ಚಾಪಿ ಯೇ ಗುಣಾಃ ತ್ರಿಷು ಲೋಕೇಶು ಸರ್ವತ್ರ ಪೂಜಿತೋ ಯಸ್ತಡಾಗವಾನ್. ಸ್ವರ್ಗದಲ್ಲಿ ನಮ್ಮ ವಾಸ ಎಲ್ಲಿಯ ತನಕ ಇರ್ತದೆ ಅಂದರೆ, ನಮ್ಮ ಬಗ್ಗೆ ಯಾರಾದರೂ ಒಂದು ಒಳ್ಳೆಯ ಮಾತು ಭೂಲೋಕದಲ್ಲಿ ಎಷ್ಟು ಕಾಲ ಆಡ್ತಾರೋ ಅಷ್ಟು ಕಾಲ ನಮಗೆ ಸ್ವರ್ಗದಲ್ಲಿ ವಾಸ ಇರ್ತಾರ, ನಮಗೆ ವಾಸ ಇರುತ್ತಂತೆ. ನಾವೇನಾದರೂ ಒಂದು ಸರೋವರ ನಿರ್ಮಾಣ ಮಾಡಿದರೆ ಸಾವಿರಾರು ಜನ ಸಾವಿರಾರು ವರ್ಷಗಳ ಕಾಲ ಇಂತಹ ಅದ್ಭುತ ಈ ಸರೋವರ ನಿರ್ಮಾಣ ಅವರು ಮಾಡಿದ್ರು ಅಂತ ಮಾಡಿದವನ ಹೆಸರನ್ನ, ಉಪಕಾರವನ್ನ ನಿರಂತರ ಸ್ಮರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ಶಾಶ್ವತವಾದ ಒಂದು ಸ್ವರ್ಗ ಲೋಕ ಪ್ರಾಪ್ತಿಯಾಗತ್ತೆ. ಇದು ಒಂದು ಸರೋವರ ನಿರ್ಮಾಣಕ್ಕೆ ಫಲ. ಅದು ಸರಿ, ಕೆಲವು ಸರೋವರ ನಿರ್ಮಾಣ ಮಾಡಿರ್ತಾರೆ, ಅಲ್ಲಿ ನೀರಿನ ಮೂಲ ಜಾಸ್ತಿ ಇರೋದಿಲ್ಲ. ಬೇಸಿಗೆಗಾಲದಲ್ಲಿ ನೀರೇ ಇರೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ನೀರಿರುತ್ತೆ. ಇಂತಹ ಸರೋವರ ನಿರ್ಮಾಣ ಮಾಡಿದರೆ ಏನಾದ್ರು ಫಲ ಇದೆಯಾ? ಅದಕ್ಕೊಂದು ಫಲ ಹೇಳ್ತಾರೆ. ವರ್ಷ ಮಾತ್ರೇ ತಡಾಗೇತು ಸಲಿಲಂ ಯಸ್ಯ ತಿಷ್ಠತಿ ಅಗ್ನಿಹೋತ್ರ ಫಲಂ ತಸ್ಯ ಫಲಮಾಹುರು ಮನೀಷಿಣಃ. ಇವನು ಕೆರೆ ನಿರ್ಮಾಣ ಮಾಡಿದ್ದೀರಾ, ಮಳೆಗಾಲದಲ್ಲಿ ಮಾತ್ರ ನೀರಿದ್ದರೂ ಸಾಕಂತೆ ಅಗ್ನಿಹೋತ್ರ ಮಾಡಿದ ಫಲ. ಹಾಗಾಗಿ ಒಂದು ಸರೋವರ ನಿರ್ಮಾಣಕ್ಕೆ ಬಹಳ ಮಹತ್ವ ಇದೆ ಅಂತ. ಸರಿ, ಮರ ನೆಡಬೇಕು ಅಂತ ಒಂದು ಕ್ರಮ ಇದೆ. ಈಗೆಲ್ಲ ಒಂದು ಸಸ್ಯ ದಿನಾಚರಣೆ ಅಂತ ಒಂದಿದೆ, ಮರ ನೆಡು ಮರವನ್ನು ನೆಡಬೇಕು ಅಂತ ಹೇಳ್ತಾರೆ. ಅದಕ್ಕೇನೋ ಫಲ ಇದೆಯಾ? ಮರ ನೆಡೋದಕ್ಕೆ ಬಹಳ ಫಲ ಅಂತೆ. ಅತೀತಾನಾಗತೆ ಚೋಭೆ ಪಿತೃವಂಶಂ ಚ ಭಾರತ ತಾರಯೇದ್ ವೃಕ್ಷರೂಪೀ ಚ ತಸ್ಮಾದ್ ವೃಕ್ಷಾನ್ ಪ್ರರೋಪಯೇತ್. ಮಕ್ಕಳು ಹೇಗೋ ಮರಗಳು ಹಾಗಂತೆ. ಒಂದು ಮರ ನೆಟ್ಟರೆ ಸಾಕಂತೆ, ಹಿಂದೆ ಆಗಿ ಹೋದ ಮುಂದೆ ಬರ್ಲಿಕ್ಕಿರುವ ಎಲ್ಲ ಪಿತೃಗಳನ್ನ ನರಕದಿಂದ ಮರ ನೆಟ್ಟವ ದಾಟಿಸ್ತಾನಂತೆ. ಆದ್ರಿಂದ ಒಂದು ಮರ ಮಣ್ಣು ಒಂದು ಮರ ನಾವು ನೆಟ್ಟರು ಕೂಡ ಅಂಥ ಫಲ ಇದೆ ಅಂತ. ಅದು ಯಾಕೆ ಅಂದರೆ ಪರೋಪಕಾರಾಯ ಫಲಂತಿ ವೃಕ್ಷ ಅಂತ ಒಬ್ಬ ಜ್ಞಾನಿಗಳ ಮಾತು. ನಾವು ಒಂದು ಮರ ಇಟ್ಟಾಗ ಅದು ಯಾವಾಗಲೂ ಕೂಡ ಪರರ ಉಪಕಾರಕ್ಕೆ ಇರುತ್ತೆ, ಎಷ್ಟೋ ಜನ ಬ್ರಹ್ಮಜ್ಞಾನಿಗಳಿಗೆ ಆಶ್ರಯ ಆಗುತ್ತೆ. ಹಾಗಾಗಿ ಒಂದು ಮರ ನೆಟ್ಟರೂ ಕೂಡ ಅದು ಬರೀ ನೆಡೋದಷ್ಟೇ ಅಲ್ಲ, ಪುತ್ರವತ್ ಪರಿಪಾಲ್ಯಾಹ. ಮರ ನೆಟ್ಟ ವ್ಯಕ್ತಿ ನಾ ಮರ ನೆಟ್ಟೆ ನನಗೆ ಸಂಬಂಧ ಇಲ್ಲ ಅಂತ ಬಿಟ್ಟರೆ ಅವನು ಕೆಡ್ತಾನೆ. ಮಕ್ಕಳನ್ನ ಪರಿಪಾಲನೆ ಮಾಡುವಂತೆ ಮರವನ್ನು ರಕ್ಷಣೆ ಮಾಡಬೇಕಂತೆ, ಆವಾಗ ಮಾತ್ರ ಅವನಿಗೆ ಎಲ್ಲ ಫಲ ದೊರೆಯುತ್ತೆ ಅಂತಿಷ್ಟು ಹೇಳಿ, ಅದು ಸರಿ, ಈ ದೀಪದಾನದ ಬಗ್ಗೆ ಬಹಳ ಮಹತ್ವ ಇದೆ, ದೀಪದಾನ ಯಾಕೆ ಮಾಡಬೇಕು, ಅದರ ಫಲ ಏನು, ಅದು ಸ್ವಲ್ಪ ಅದನ್ನು ಹೇಳಿ ಅಂತಂದಾಗ ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿ. ಸ್ವಯಂಭುವ ಮನುವಿಗೂ ಸುವರ್ಣ ಎಂಬ ಹೆಸರಿನ ಮುನಿಗೊಂದು ಸಂವಾದ ಆಯಿತು, ನಾನು ಅದನ್ನು ಹೇಳ್ತೇನೆ ಅಂತ. ತಪಸ್ವಿ ಕಶ್ಚಿದ ಭವತ್ ಸುವರ್ಣೋ ನಾಮ ನಾಮತಃ. ಹಿಂದೊಬ್ಬ ತಪಸ್ವಿ ಇದ್ನಂತವನು, ಸುವರ್ಣ ಅಂತ ಹೆಸರು. ನಾವು ನಾಮಕರಣ ಮಾಡ್ತೇವೆ, ಪ್ರಾಚೀನರು ನಾಮಕರಣ ಮಾಡ್ತಾರೆ. ನಮ್ಮ ನಾಮಕರಣಕ್ಕೂ ಪ್ರಾಚೀನರ ನಾಮಕರಣಕ್ಕೂ ಬಹಳ ವ್ಯತ್ಯಾಸ. ನಾವಿಟ್ಟ ಹೆಸರಿಗೂ ನಾಮಕರಣಕ್ಕೂ ಸಂಬಂಧವೇ ಇರೋದಿಲ್ಲ. ಯಾರೋ ಒಬ್ಬರು ನಾಮಕರಣ ಮಾಡಿರ್ತಾರೆ ಕ್ಷೀರಸಾಗರ ಭಟ್ಟಾಚಾರ್ಯ ಅಂತ, ಆದರೆ ಆ ವ್ಯಕ್ತಿಗೆ ಹಾಲನ್ನು ನೋಡಿದರೆ ಆಗ್ತಾ ಇರೋದಿಲ್ಲ. ಪ್ರಾಚೀನ ನಾಮಕರಣ ಗಮನಿಸೋದ್ರೆ ಉತ್ತಾನ ಪಾದ ಅಂತ ಧ್ರುವನ ತಂದೆಗೆ ಹೆಸರು. ಶಬ್ದದ ಅರ್ಥ ಏನು? ಸಾಮಾನ್ಯ ನಾವು ನಡೆಯುವಾಗ ತಲೆ ಮೇಲಿರುತ್ತೆ, ಕಾಲು ಕೆಳಗಿರುತ್ತೆ, ಒಂದು ಉಲ್ಟ. ಉತ್ತಾನ ಪಾದ ಅಂದರೆ ಪಾದ ಮೇಲೆ ತಲೆ ಕೆಳಗೆ, ಅವನ ಜೀವನ ಸ್ಥಿತಿಯೇ ಹಾಗೆ ಅಂತ. ಸುನೀತಿ ಸುರುಚಿ ಅಂತ ಇಬ್ಬರು ಹೆಣ್ಣಂದಿರ ಮಧ್ಯದಲ್ಲಿ ಸಿಕ್ಕಿ ಒದ್ದಾಡಿ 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 ಧ್ರುವನನ್ನು ಕಳಿಸಿದ, ಕಳಿಸಿದ ಮೇಲೆ ದುಃಖಪಟ್ಟ, ಮತ್ತೆ ಬಂದಾಗ ಖುಷಿಪಟ್ಟ. ಅವನ ಇಡೀ ಜೀವನವೇ ಒಂದು ತರಹದ ವಿಲವಿಲ ಅಂತಿತ್ತು. ಅದನ್ನು ಗಮನಿಸಿ ಉತ್ತಾನಪಾದ ಅಂತ ಹೆಸರಿಟ್ಟಿದ್ರಂತೆ. ಇವನಿಗೆ ಸುವರ್ಣ ಅಂತ ಹೆಸರಿಟ್ಟಿದ್ರು. ಇವನು ಹುಟ್ಟಿದ ಕೂಡಲೇ ಬಂಗಾರದ ಮೈ ಬಣ್ಣ ಅದು ಈ ಋಷಿದಾಗಿತ್ತಂತೆ. ಅವನು ತಾನು ನಿರಂತರವಾಗಿ ಧ್ಯಾನ ಮಾಡ್ತಾ ಇದ್ದ. ಒಮ್ಮೆ ಒಂದು ಮನುಗಳು ಬಂದರು. ಅವರು ಬಂದಾಗ ಅವನಿಗೆ ಕೇಳಿದ್ರಂತೆ, ದೇವತೆಗಳಿಗೆಲ್ಲ ಪುಷ್ಪ ಗಿಷ್ಪ ಎಲ್ಲ ದಾನ ಮಾಡ್ತಾರೆ, ಅದು ಏನದು ಪುಷ್ಪದಿಂದ ಯಾಕೆ ಅರ್ಚನೆ ಮಾಡಬೇಕು? ದೀಪದಾನ, ದೀಪ ಹಚ್ಚಿ ಪುಷ್ಪಾರ್ಚನೆ ಮಾಡೋ ಪದ್ಧತಿ ಬಂದಿದೆ, ಅದು ಯಾಕೆ ಅಂತ ಪ್ರಶ್ನೆಗೆ ಉತ್ತರ ಕೊಡುವಾಗ ಇದೇ ಪ್ರಶ್ನೆ ಇನ್ನೊಬ್ಬರು ಕೇಳಿದ್ರು. ಸುವರ್ಣ ಎಂಬ ಋಷಿ ಮನುವಿಗೆ ಅವರು ನೀಡಿದ ಉತ್ತರವನ್ನು ನಾನು ನೀಡುತ್ತೇನೆ ಅಂತ ಇಷ್ಟು ಪ್ರಾಮಾಣಿಕವಾಗಿ ವಿಷಯದ ಮೂಲ ಎಲ್ಲಿದು ಅನ್ನುವುದನ್ನು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಒಮ್ಮೆ ಬಲಿ ಶುಕ್ರಾಚಾರ್ಯರಿಗೆ ಪ್ರಶ್ನೆ ಮಾಡಿದ್ನಂತೆ, ಏನು ಅಂತಂದರೆ ದೀಪ ಧೂಪ ದಾನ ಎಲ್ಲ ಮಾಡಿದ್ರೆ ಏನು ಫಲ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಮೊದಲು ಮೊದಲು ಏನು ಹುಟ್ಟಿತು? ಸೋಮಸ್ಯಾತ್ಮ ಚ ಬಹುಧಾ ಸಂಭೂತ ಪೃಥಿವೀ ತಳೆ. ಮೊದಲು ಒಂದು ತರಹ ತಪಸ್ಸು ಜನ್ಮ ತಾಳ್ತಂತೆ. ಅದಾದ ಮೇಲೆ ಎಲ್ಲ ಒಂದು ವಿಷ ಬಂದಿತ್ತು, ವಿಷ ಅದು ಮಂಗಳ ಉಂಟು ಮಾಡಲ್ಲ. ಅದಾದ ಮೇಲೆ ಪುಷ್ಪಗಳ ಸೃಷ್ಟಿಯಾಯಿತು. ಪುಷ್ಪಗಳು ಯಾಕೆ ಸೃಷ್ಟಿ ಮಾಡಿದ್ದು? ಮನೋಹ್ಲಾದಯತೆ ಯಸ್ಮಾತ್ ಶ್ರಿಯಂ ಚಾಪಿ ದಧಾತಿಹ ಅಂತ. ಪುಷ್ಪ ಎಲ್ಲರ ಮನಸ್ಸಿಗೆ ಸಂತೋಷ ಕೊಡ್ತದೆ. ಹಾಗಾಗಿ ಯಾರಾದರೂ ಪುಷ್ಪದ ಮುಖೇನ ದೇವತೆಗಳಿಗೆ ಅರ್ಚನೆ ಮಾಡಿದ್ರೆ ಹೇಗೆ ಪುಷ್ಪ ಮತ್ತೊಬ್ಬರ ಮನಸ್ಸಿಗೆ ಸಂತೋಷ ಕೊಡುತ್ತೋ, ಪುಷ್ಪದಿಂದ ಅರ್ಚಿತರಾದ ದೇವತೆಗಳು ನಮಗೆ ಸಂತೋಷ ಕೊಡ್ತಾರೆ. ಹಾಗಾಗಿ ಪುಷ್ಪದ ಸೃಷ್ಟಿಯಾಯಿತು ಅಂತ. ಅದಕ್ಕೋಸ್ಕರವೇ ಪುಷ್ಪಕ್ಕೆ ಸುಮನಸ್ ಅಂತ ಹೆಸರಂತೆ. ಪುಷ್ಪರನ್ನು ಅರ್ಚನೆ ಮಾಡಿದರೆ ದೇವತೆಗಳಿಗೆ ಹೆಸರು ಸುಮನಸ್ ಅಂತ ಕರೀತಾರೆ. ಯಾಕೆಂದರೆ ಒಂದು ಪುಷ್ಪದ ಅರ್ಚನೆ ಮಾಡಿದಾಗ ವಿಶೇಷವಾಗಿ ಅವರಿಗೆ ಮನಸ್ಸು ಪೂರ್ಣ ಆಗುತ್ತೆ ನಮ್ಮ ವಿಷಯದಲ್ಲಿ. ಇದು ಅದರ ಮಹತ್ವ ಅಂತ ಇಷ್ಟು ವರ್ಣನೆ ಮಾಡಿ, ಅದು ಸರಿ, ದೀಪ ಯಾಕೆ ಬಂತು ಸ್ವಲ್ಪ ಅದು ವರ್ಣನೆ ಮಾಡಿ ಅಂತ ಅವರು ಉತ್ತರ ಹೇಳ್ತಾರಂತೆ. ನೋಡು, ಮೊದಲು ದೀಪದಾನ ಮಾಡಬೇಕು. ದೀಪದಾನ ಮಾಡಿದ್ರೆ ಏನು ಫಲ? ದೀಪವನ್ನು ಗಮನಿಸಬೇಕು. ದೀಪವನ್ನು ಗಮನಿಸಿದ್ರೆ ಸಾಕಂತೆ, ದೀಪದಾನದ ಫಲ ಏನು ಅಂತ ತಿಳಿಯುತ್ತೆ. ಅದು ಹೇಗೆ? ಯಸ್ಮಾದೂರ್ಧ್ವಗಮೇ ತತ್ತು ತಮಸಶ್ಚೈವ ಭೇಷಜಂ ತಸ್ಮಾದೂರ್ಧ್ವಗತೇರ್ದಾತಾ ಭವೇದಿತಿ ವಿನಿಶ್ಚಯ. ದೀಪದಾನ ಮಾಡೋ ಪದ್ಧತಿ ಹೇಗೆ? ದೀಪವನ್ನು ಹಚ್ಚಿ ಕೊಡ್ತೇವೆ ನಾವು, ಆ ಬೆಂಕಿ ಕೆಳಗುರಿಯಲ್ಲ ಮೇಲುರಿಯುತ್ತೆ ಅಂತ. ಹಾಗಾದರೆ ಅದರ ಸಂಕೇತ ಏನು ಅಂದರೆ, ಆ ದೀಪಾಭಿಮಾನಿ ದೇವತೆ ನಮಗೊಂದು ಸೂಚನೆ ಕೊಡ್ತಾನಂತೆ, ತಸ್ಮಾತ್ ಊರ್ಧ್ವಗಂ, ನೀನು ನನ್ನನ್ನು ಕೊಡ್ತಾ ಇದ್ದಿ, ನಾನು ಮೇಲುರಿತಾ ಇದ್ದೇನೆ, ನಿನ್ನನ್ನು ನಾನೇ ಮೇಲೆ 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 ಕರೆದುಕೊಂಡು ಹೋಗ್ತೇನೆ ಅಂತ ಸೂಚನೆ ಕೊಡುವ ಸಲುವಾಗಿ ದೀಪ ಮೇಲ್ ಮುಖವಾಗಿ ಉರಿಯುತ್ತಂತೆ. ಹಾಗಾಗಿ ದೀಪದ ನಡೆಯೇ ನಮಗೇನು ಫಲ ಅಂತ ಹೇಳಿ ನಮಗದು ತೋರಿಸಿಕೊಡುತ್ತೆ. ಅಷ್ಟೇ ಅಲ್ಲ, ಕೆಲವರು ದೀಪ ದಾನ ಮಾಡಿರ್ತಾರೆ, ಮಾಡಿದ ಕೂಡಲೇ ಟಪ್ ಅಂತ ಆರಿಸ್ತಾರೆ. ಹಾಗೆ ಮಾಡಬಾರ್ದಂತೆ. ಆಲೋಕ ದಾನಾ ಚಕ್ಷುಷ್ಮಾನ್ ಪ್ರಭಾಯುಕ್ತೋ ಭವೇನ್ ನರಹ ತಾನ್ ದತ್ವಾ ನೋಪಹಿಂಸೇತ. ದೀಪದಾನ ಕೊಟ್ಕೊಳ್ಳೆ ಟಪ್ ಅಂತ ಆರಿಸೋದು, ಪಟ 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 ಅಂತ ಅಲ್ಲ ಆರಿಸೋದು, ಇದು ಯಾವುದು ಮಾಡಬಾರದು. ದೀಪದಾನ ಮಾಡದೆ ಒಂದು ಒಳ್ಳೆ ಕಣ್ಣು ಕೂಡ ಒಳ್ಳೆ ಕಣ್ಣು ನೇರ ಬರುತ್ತೆ ಅಂತ ಇಷ್ಟು ಪುಷ್ಪ ಹೇಗೆ ಸೃಷ್ಟಿಯಾಯಿತು, ದೀಪದಾನದ ಮಹತ್ವ ಏನು ಅಂತ ಇಷ್ಟು ಮಹತ್ವ ಹೇಳಿದ್ದಾರೆ. ಈ ವಿಷಯದಲ್ಲಿ ಇನ್ನೊಂದು ಮಾತು ಹೇಳ್ತಾರೆ. ಒಮ್ಮೆ ಇಂದ್ರದೇವರ ಸ್ಥಾನ ಖಾಲಿ ಇತ್ತಂತೆ, ಯಾರನ್ನು ಕೂಡಿಸಬೇಕು ಅಂತ ಚರ್ಚೆ ಶುರುವಾಯಿತು. ಸ್ವಯಂ ನಹುಷ ಮಹಾರಾಜ ತಾನು ದೀಪದಾನ ಮಾಡಿ ಪುಷ್ಪಾರ್ಚನೆ ಮಾಡಿ, ಅವನ ಪುಣ್ಯ ಅಷ್ಟಿತ್ತು, ತಾತ್ಕಾಲಿಕವಾಗಿ ಖಾಲಿಯಾದ ಇಂದ್ರ ಪದವಿಯಲ್ಲಿ ತಾತ್ಕಾಲಿಕವಾಗಿ ನಹುಷ ತಾನು ಪ್ರತಿಷ್ಠಿತನಾದ. ಇದು ದೀಪದಾನಕ್ಕೆ ಪುಷ್ಪಾರ್ಚನೆಗಿರೋ ಮಹತ್ವ ಅಂತ ಇಷ್ಟು ಅದ್ಭುತವಾಗಿ ದೀಪದಾನಕ್ಕೂ ಹಾಗೂ ಒಂದು ಪುಷ್ಪದ ಅರ್ಚನೆಗೂ ಇರುವ ಮಹತ್ವವನ್ನು ಉಲ್ಲೇಖ ಮಾಡಿ, ಅದಾದ ಮೇಲೆ ಮತ್ತೊಂದು ಪ್ರಶ್ನೆ ಕೇಳ್ತಾರವರು. ಅಲ್ಲ, ನೀವೇನೋ ದೀಪದಾನ ಮಾಡಬೇಕು ಅದು ಮಾಡಬೇಕು ಅಂತ ಹೇಳ್ತಾ ಇದ್ರಿ, ಅವೆಲ್ಲ ಸರಿ, ನನಗೆ ಇನ್ನೊಂದು ಪ್ರಶ್ನೆ ಬಂದಿದೆ ಅಂತ. ಏನು, ನೀವೇನೋ ಸ್ವಲ್ಪ ಬ್ರಹ್ಮಸ್ವ ಅದು ಇದು ಅಂತೆಲ್ಲ ಹೇಳಿ ಅದೇನೋ ಅಪಹರಣ ಮಾಡಿದ್ರೆ ಅದಾಗತ್ತೆ ಇದಾಗತ್ತೆ ಅಂತ ಹೇಳಿದ್ರಿ, ನನಗೆ ಸಾಮಾನ್ಯ ಇನ್ನೂ ತೃಪ್ತಿ ಆಗ್ತಾ ಇಲ್ಲ. ಅವನು ಗೊತ್ತಿಲ್ಲದೆ ಮಾಡಿದ್ದ, ಇನ್ನೊಂದು ಕತೆ ಹೇಳಿಬಿಡಿ ಸಾಕು, ಬ್ರಹ್ಮಸ್ವ ಅಪಹರಣ ಗೊತ್ತಿಲ್ಲದೆ ಆದರೆ ಆಗೋ ಘಟನೆ ಏನು ಅಂತ ಇನ್ನೊಂದು ಸತಿ ಹೇಳಿಬಿಡಿ ಅಂತ. ಯಾಕೆ ಅಂದರೆ ಕಲಿಯುಗದಲ್ಲಿ ನಡೆಯುವ ಪಾಪಗಳಲ್ಲಿ ಇದು ಬಹಳ ದೊಡ್ಡ ಪಾಪ ಅಂತದ್ದು ಬ್ರಹ್ಮಸ್ವ ಅಪಹರಣ. ದೇವತೆಗಳಿಗೆ ಸಂಬಂಧಪಟ್ಟ ಸ್ವತ್ತು ಅದನ್ನು ನಾವು ನಮ್ಮದು ಅಂತ ಅಂದುಕೊಳ್ಳೋದು, ಬ್ರಾಹ್ಮಣರ ನಿಂದನೆ, ಇದು ಮತ್ ಮತ್ತಾಗತ್ತಾದ್ರಿಂದ ಇದರಿಂದ ನಾವೆಲ್ಲ ದೂರ ಇರಬೇಕನ್ನೋ ಕಾರಣಕ್ಕೋಸ್ಕರ ಅದರಿಂದ ಆಗೋ ಅನರ್ಥ ಏನು ಅಂತ ಮತ್ತೊಮ್ಮೆ ಪ್ರಶ್ನೆ ಕೇಳಿದ್ದಾರೆ. ಆಗ ಒಂದು ಮಾತು ಹೇಳ್ತಾರೆ, ವೃದ್ಧ ರೂಪೋಸಿ ಚಂಡಾಲ ಬಾಲವಚ್ಚ ವಿಚೇಷ್ಟಸೆ. ಒಬ್ಬ ವ್ಯಕ್ತಿ ಹೋಗ್ತಾ ಇದ್ದಂತ, ಒಬ್ಬ ಕ್ಷತ್ರಿಯ ಇದ್ದ, ಅವನು ಬಹಳ ವೃದ್ಧ, ಆದರೆ ಚಿಕ್ಕ ಮಕ್ಕಳ ಹಾಕಿ ಕಿಲ ಕಿಲ ನಗೋದು ವಿಚಿತ್ರವಾದ ಚರಿ ಅವನದಿತ್ತಂತೆ. ಈ ಕ್ಷತ್ರಿಯ ಪ್ರಶ್ನೆ ಕೇಳ್ತಾನೆ, ನೀನು ಬಹಳ ವೃದ್ಧ, ಕಿಲ ಕಿಲ ಅಂತ ನಗ್ತಾ ಇದ್ದೆ, ನಿನ್ನ ನಡೆಗೂ ನಿನ್ನ ನುಡಿಗೂ ಸಂಬಂಧವೇ ಇಲ್ವಲ್ಲ, ಯಾಕೆ ಹೀಗಾಯಿತು ಅಂತ. ಅವನು ಹೇಳೋದು, ಇಲ್ಲ, ನಾನು ಬ್ರಾಹ್ಮಣಸ್ಯ ಗವಾಂ ರಾಜನ್ ಹ್ರಿಯತೀನಾಂ ರಜಃಪುರ ಸೋಮಮುಧ್ವಂಸಯಾಮಾಸ ತಂ ಚ ಸೋಮಂ ಪಪುರ್ದ್ವಿಜಾಹ. ಒಮ್ಮೆ ಏನಾಯ್ತು, ರಾಜ ಒಂದು ಯತ್ನ ಮಾಡ್ತಾ ಇದ್ದ, ಒಂದು ಹಸು ಇತ್ತು, ಆ ಹಸು ಹೇಳಲಿಲ್ಲ ಕೇಳಿದ ಬ್ರಾಹ್ಮಣನ ಹತ್ರ, ಬಲಾತ್ಕಾರವಾಗಿ ಹಸು ತಾನು ಕದ್ದುಕೊಂಡು ತಂದ. ಅದರಿಂದ ಒಂದು ಗೋಧೂಳಿ, ಆ ಯಾವ ರಾಜ ತಾನು ಹಸುವನ್ನು ಕದ್ದುಕೊಂಡು ತನ್ನೋ ಆ ಗೋವಿನ ಪಾದದ ಒಂದು ಧೂಳು ಸೋಮಪಾತ್ರೆಗೆ ಬಿತ್ತು. ಆ ಸೋಮಪಾತ್ರೆಯಲ್ಲಿನ ಸೋಮರಸವನ್ನ ಎಲ್ಲ ಬ್ರಾಹ್ಮಣರು ಪಾನ ಮಾಡಿದರು. ಪಾನ ಮಾಡಿದವರೆಲ್ಲ ಕ್ಷಿಪ್ರಂ ನರಕ ಮಾವಿಶತ್ ಅಂತ ಒಂದು.